ಇನ್ನು ಚಿನ್ನದಂಗಡಿ ಮಾಲಕಿಗೆ ವಂಚನೆ ಕೇಸ್ನಲ್ಲಿ ಐಶ್ವರ್ಯಾಗೆ ಮಧ್ಯಂತರ ಜಾಮೀನ್ ಸಿಕ್ಕರೂ ಕೂಡ ಸಂಕಷ್ಟ ತಪ್ತಾ ಇಲ್ಲ. ಯಾಕಂದ್ರೆ Aishwarya Gowda ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. 55 ಲಕ್ಷ ದೋಖಾ ಪ್ರಕರಣ ಸಂಬಂಧ ಮಂಡ್ಯದಲ್ಲಿ FIR ಕೂಡ ಆಗಿದೆ. ಹೆಚ್ಚು ಬಡ್ಡಿ, ಸೈಟ್ ಆಸೆಯನ್ನ ತೋರಿಸಿ ಹಣ ಪಡೆದು ವಂಚನೆ ಮಾಡಿರುವಂತಹ ಆರೋಪ ಇದು. ರವಿಕುಮಾರ್, ಪೂರ್ಣಿಮಾ ಎಂಬುವರಿಂದ ದೂರು ದಾಖಲಾಗಿದೆ. ಪೂರ್ವ ಪೊಲೀಸ್ ಠಾಣೆಯಲ್ಲಿ ಐಶ್ವರ್ಯ ವಿರುದ್ಧವಾಗಿ FIR ದಾಖಲಾಗಿದೆ. ಐಪಿಸಿ ಸೆಕ್ಷನ್ 406, 417, 420, 120 ಬಿ, 504, 34ರ ಅಡಿಯಲ್ಲಿ FIR ದಾಖಲಾಗಿದೆ. ಐಶ್ವರ್ಯ ಪತಿ ಹರೀಶ್, ಸಹೋದರ ಹಳ್ಳಿ ಮಂಜು ಇಬ್ರು ಕೂಡ ಆರೋಪಿಗಳು. ಇವತ್ತು ಅಥವಾ ನಾಳೆ ಮತ್ತೊಂದು FIR ದಾಖಲಾಗುವಂತ ಸಾಧ್ಯತೆ ಕೂಡ ಇದೆ. ಮೋಸ ಹೋದ ಮತ್ತಷ್ಟು ಮಂದಿಯಿಂದ ದೂರು ನೀಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಇದುವರೆಗೂ ಕೂಡ ಐಶ್ವರ್ಯ ಮೇಲೆ ಯಾವುದೇ FIR ದಾಖಲಾಗಿರ್ಲಿಲ್ಲ, ದೂರು ಕೊಡೋದಕ್ಕೆ ಯಾರು ಕೂಡ ಮುಂದೆ ಬಂದಿರಲಿಲ್ಲ. ಯಾವಾಗ ಒಂದು ಪ್ರಕರಣ ಹೊರಗೆ ಬಂತೋ ಮೇಲಿಂದ ಮೇಲೆ ಆಕೆಯ ವಂಚನೆಗಳು ಗೊತ್ತಾಗ್ತಾ ಇದೆ. ದೂರುದಾರರು ಧೈರ್ಯವಾಗಿ ಬರ್ತಾ ಇದ್ದಾರೆ, ಪೊಲೀಸ್ ಠಾಣೆಯ ಮೆಟ್ಟಿಲೇರ್ತಾ ಇದ್ದಾರೆ. ಇದೀಗ ಗೊತ್ತಾಗ್ತಾ ಇರುವಂತಹ ಹೊಸ ವಿಚಾರ ಅಂತ ಹೇಳಿದ್ರೆ 55 ಲಕ್ಷ ದೋಖಾ ಪ್ರಕರಣದಲ್ಲಿ ಮಂಡ್ಯದಲ್ಲಿ FIR ದಾಖಲಾಗಿದೆ ಇದೇ ಐಶ್ವರ್ಯ ಮೇಲೆ. ಬಟ್ ವಿಷಯ ಬೇರೆ, ಇಲ್ಲಿ ಚಿನ್ನ ಅಲ್ಲ, ಹೆಚ್ಚು ಬಡ್ಡಿ ಹಾಗೆ ಸೈಟ್ ಆಸೆಯನ್ನ ತೋರಿಸಿ ಹಣ ತಗೊಂಡು ಮೋಸ ಮಾಡಿದ್ದಾಳೆ ಅನ್ನುವಂತ ಆರೋಪ. ರವಿಕುಮಾರ್ ಹಾಗೆ ಪೂರ್ಣಿಮಾ ಎಂಬುವರು ದೂರನ್ನ ಕೊಟ್ಟಿದ್ದಾರೆ ಈ ಬಗ್ಗೆ. ಪೂರ್ವ ಪೊಲೀಸ್ ಠಾಣೆಯಲ್ಲಿ ಐಶ್ವರ್ಯ ವಿರುದ್ಧವಾಗಿ FIR ಕೂಡ ದಾಖಲಾಗಿದೆ. ಐಶ್ವರ್ಯ ಹಾಗೆ ಪತಿ ಹರೀಶ್, ಅದರ ಜೊತೆಗೆ ಸಹೋದರ ಹಳ್ಳಿ ಮಂಜು ಅಂತ ಮೂರೂ ಜನ ಆರೋಪಿಗಳು ಇದರಲ್ಲಿ. ಇನ್ನು ಇವತ್ತು ಅಥವಾ ನಾಳೆ ಮತ್ತೊಂದು FIR ದಾಖಲಾಗುವಂತ ಸಾಧ್ಯತೆ ಇದೆ. ಯಾರ್ಯಾರಿಗೆ ಮೋಸವಾಗಿದೆ ಅವ್ರು ಮುಂದೆ ಬರ್ತಾ ಇದ್ದಾರೆ.